KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಡೈರಿ ಚುನಾವಣೆಯನ್ನು ಪಕ್ಷದ ಮುಖಂಡರು ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಪಕ್ಷದಿಂದ ಯಾರೇ ಸ್ಪರ್ಧೆ ಮಾಡಿದ್ದರೂ ಸಹ ನಾವೇ ಸ್ಪರ್ಧೆ ಮಾಡಿದ್ದೇವೆ ಎಂದು ಭಾವಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಎಂದು ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಹೇಳಿದರು. ನಗರದ ಕಾಂಗ್ರೆಸ್ ಭವನದಲ್ಲಿ ಹಮ್ಮಿಕೊಂಡಿದ್ದ ಹಾಲು ಉತ್ಪಾದಕರ ಸಹಕಾರ ಸಂಘದ ಡೈರಿ ಚುನಾವಣೆಯ ಪೂರ್ವಭಾವಿ ಸಭೆಯಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿರವರ ಪುಣ್ಯಸ್ಮರಣೆಯ ಅಂಗವಾಗಿ ಪೂಜೆ ಮಾಡಿ ನಮನಗಳನ್ನು ಸಲ್ಲಿಸಿ ಅವರು ಮಾತನಾಡಿದರು. ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಗೆ ತಾಲೂಕಿನಲ್ಲಿ ಸುಮಾರು ನೂರ ಒಂಬತ್ತು ಕಡೆ ಡೈರಿ ಚುನಾವಣೆಗಳು ನಡೆಯುತ್ತಿದೆ. ಅದರ ಜೊತೆಗೆ ಕಾಂಗ್ರೆಸ್ ಸರ್ಕಾರದಿಂದ ನಾಮಿನಿಗಳನ್ನು ಸಹ ಮಾಡುವಂತ ಅವಕಾಶ ಇದೆ. ಒಂದು ಡೈರಿಗೆ ಒಂದು ನಾಮಿನಿ ಕೊಡಲು ನಮ್ಮ ಸರ್ಕಾರದಿಂದ ಅವಕಾಶ ಇದೆ. ಇದನ್ನು ತೆಗೆದುಕೊಂಡು ಜೊತೆಗೆ ಎಲ್ಲಿ ಚುನಾವಣೆ ನಡೆಯುತ್ತಿದೆಯೋ ಅಲ್ಲಿ ನನ್ನ ಕಡೆಯಿಂದ ಆರ್ಥಿಕವಾಗಿ ಸಹಾಯ ಮಾಡುತ್ತೇನೆ ಎಂದು ಮಾತು ಕೊಡುತ್ತಿದ್ದೇನೆ. ಕೆಲವು ಕಡೆ ಯುನಾನಿಮಸ್ ಆಗಿ ಚುನಾವಣೆ ನಡೆಯುತ್ತಿದೆ, ಅಂಥವರಿಗೂ ಸಹ ಆರ್ಥಿಕವಾಗಿ ಸರ್ಕಾರ ನೀಡುತ್ತೇನೆ. ಹಾಗಾಗಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಖಂಡರು ಅತಿ ಹೆಚ್ಚಿನ ಅಧ್ಯಕ್ಷಗಳನ್ನು ಮಾಡಿಕೊಂಡು ನಮ್ಮ ಪಕ್ಷದ ಕಂಟ್ರೋಲ್ಗೆ ತೆಗೆದುಕೊಳ್ಳುವುದರ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಮತ್ತಷ್ಟು ಬಲಿಷ್ಠ ಮಾಡಬೇಕೆಂದು ಬಯಸುತ್ತೇನೆ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ತೋಪಳ ನಾಗರಾಜ್, ಗೋಪಾಲ್ ರೆಡ್ಡಿ, ಮುನಿಯಪ್ಪ, ಗುಡಿಯಪ್ಪ, ಕುಂದಲಗುರ್ಕಿ ವೆಂಕಟೇಶಪ್ಪ, ಭಕ್ತಹಳ್ಳಿ ಮುನೇಗೌಡ, ಬ್ಯಾಟ್ರಾ ಶೆಟ್ಟಿ, ನಾಗನರಸಿಂಹ, ಸೈಯದ್ ಜೈದ್, ಅಫ್ನಾನ್, ನರೇಂದ್ರ, ಮುತ್ತೂರು ವೆಂಕಟೇಶ್, ಅಪ್ಪು, ಪ್ರಸನ್ನ ಕುಮಾರ್ ಹಾಗೂ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿದರು. ವರದಿ ಗೋರಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಕೆಲವರೆಲ್ಲ ಹೇಳ್ತಾರೆ, ಸೋತ್ ಸುಮ್ಮನೆ ಆಗಿದೆಯಲ್ಲಪ್ಪ ನಿನಗೆ ಏನಕ್ಕಪ್ಪ ಇದು, ಇನ್ನು ಎಲೆಕ್ಷನ್ ತುಂಬಾ ದಿನ ಇದೆ ಅಂತ. ಏನೇ ಇರಲಿ, ಎಲೆಕ್ಷನ್ ಎಷ್ಟೇ ದಿನ ಇಟ್ಕೊಳ್ಳಿ, ಏನೇ ಇಟ್ಕೊಳ್ಳಿ, ನಮ್ಮ ನಂಬಿರೋಂಥ ಜನ ಇದ್ದಾರೆ. ನಾವು ಸೋತಿದ್ರು ಕೂಡ ಕಾಂಗ್ರೆಸ್ ಸರ್ಕಾರ ಇದೆ. ಏನ್ ನಮ್ಮ ಕೆಲ್ಸಗಳಾಗಬೇಕು, ಆ ಕೆಲ್ಸಗಳನ್ನ ನಾವು ಶಕ್ತಿ ಮೀರಿ ನನ್ನ ತನಕ ಬಂದಿರೋರು ಯಾರೇ ಕೆಲ್ಸಗಳಿಂದ ಆಗ್ಬೇಕು ಅಂತ ಬಂದಿದ್ದಾರೆ, ಶಕ್ತಿ ಮೀರಿ ಕೆಲ್ಸಗಳನ್ನ ಮಾಡ್ತಾ ಇದ್ದೀನಿ ಅಂತ ನಮ್ಗೆಲ್ಲ ಗೊತ್ತಿರ್ತದೆ. ಯಾರು ಬಂದಿರ್ತೀರಿ, ಕೆಲ್ಸಗಳು ಮಾಡಿಸಿರ್ತೀರಿ ಅಂತವ್ರಿಗೆ, ಯಾರು ಬಂದಿಲ್ಲ ಅಂತವ್ರಿಗೂ ಹೇಳ್ತಿದ್ದೀವಿ. ಸೋತಿದ್ರು ಸಹ ಸರ್ಕಾರ ಇದೆ, ಅಧಿಕಾರಿಗಳು ಕೂಡ ಸ್ಪಂದಿಸ್ತಾ ಇದ್ದಾರೆ, ನಮ್ಮ ಕೆಲ್ಸಗಳಾಗ್ತಾ ಇದೆ. ಏನೇ ಕೆಲ್ಸಗಳಿರ್ಲಿ ನನ್ನ ಒಂದು ಸಂಪರ್ಕ ಮಾಡಿದೆ ಅಂದ್ರೆ ಖಂಡಿತ ಯಾವುದೇ ವಿಚಾರ ಇರಲಿ ಶಕ್ತಿ ಮೀರಿ ಕೆಲಸ ಮಾಡ್ತಿದ್ದೀನಿ. ಈ ಕರೆದಿರೋ ಉದ್ದೇಶ ಏನು ಅಂದ್ರೆ,
ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಗಳು ನಡೀತಾ ಇದೆ. ಸುಮಾರು ನೂರ ಒಂಬತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಗಳು ನಡೀತಾ ಇದೆ. ಈಗಾಗಲೇ ಅದರಲ್ಲೇ ಒಂದಷ್ಟು ಒಂದು ಎಂಟು ಒಂಬತ್ತು ಈಗಾಗಲೇ ಆಗಿದೆ. ಇನ್ನು ಕಂಟಿನ್ಯೂಸ್ ಆಗಿ ಈ ತಿಂಗಳೆಲ್ಲ ಕಂಟಿನ್ಯೂಸ್ ಚುನಾವಣೆಗಳು ನಡೀತಾ ಇದೆ. ಆ ಚುನಾವಣೆಗಳ ಸಂಬಂಧ ಇವತ್ತು ನಾವು ಕಾಂಗ್ರೆಸ್ ಭವನದಲ್ಲಿ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮಗಳಲ್ಲಿ ಎಲ್ಲ ಚುನಾವಣೆ ನಡೀತಾ ಇದೆ. ಅಲ್ಲಿ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಎಲ್ಲ ಚುನಾವಣೆಗೆ ಯಾರ್ಯಾರು ಅಭ್ಯರ್ಥಿಗಳು ನಿಲ್ತಾ ಇದ್ದಾರೆ ಮತ್ತು ಅವರನ್ನ ಮತ್ತು ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರುಗಳನ್ನ, ಹಿರಿಯ ಕಿರಿಯ ಎಲ್ಲ ಮುಖಂಡರುಗಳು ಹಾಗೂ ಪದಾಧಿಕಾರಿಗಳೆಲ್ಲವನ್ನೂ ಇವತ್ತು ಕಾಂಗ್ರೆಸ್ ಭವನದ ಮೀಟಿಂಗ್ ಕರೆದಿದ್ದೀವಿ. ಆ ಒಂದು ಚುನಾವಣೆಗೆ ಎಲ್ಲಿ ಯುನಾನಿಮಸ್ ಆಗ್ತಾ ಇದೆಯೋ ಅದಕ್ಕೆ ತೊಂದರೆ ಇಲ್ಲ, ಅದಕ್ಕೂ ಕೂಡ ನಮ್ಮ ಸಪೋರ್ಟು ಸಹಕಾರ ಇದೆ. ಎಲ್ಲಿ ಎಲೆಕ್ಷನ್ ನಡೀತಿದೆಯೋ ಅದಕ್ಕೆ ನನ್ನ ಕಡೆಯಿಂದ ಆರ್ಥಿಕವಾಗಿಯೂ ಹಾಗೂ ಎಲ್ಲ ರೀತಿಯ ಸಹಕಾರಗಳನ್ನ ಕೊಡ್ತಾ ಇದ್ದೀನಿ ಅಂತ ಇವತ್ತು ಹೇಳಿದ್ದೀನಿ. ಹಾಗಾಗಿ ತಾಲೂಕಿನಾದ್ಯಂತ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲೆಲ್ಲಿ ಚುನಾವಣೆ ನಡೀತಿದೆ ಅದಕ್ಕೆ ಎಲ್ಲರೂ ಕೂಡ ಬೆಂಬಲವಾಗಿ ನಿಂತು ಸಪೋರ್ಟ್ ನಾನು ಕೊಡ್ತಾ ಇದ್ದೀನಿ, ನೀವು ಕೊಡಿ. ಅತಿ ಹೆಚ್ಚು ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ಗೆಲ್ಲಿಸೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷನ ಮತ್ತಷ್ಟು ಬಲಪಡಿಸೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.
ಪದಾಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಅತಿ ಹೆಚ್ಚಿನ ಅಧ್ಯಕ್ಷರುಗಳನ್ನ ಮಾಡಿಕೊಂಡು ಅತಿ ಹೆಚ್ಚಿನ ಡೈರಿಗಳನ್ನ ನಮ್ಮ ಕಂಟ್ರೋಲ್ಗಳಿಗೆ ತಗೊಳ್ಳೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷನ ಮತ್ತಷ್ಟು ಬಲಪಡಿಸಬೇಕು ಅಂತ ತಮ್ಮಲ್ಲೆಲ್ಲ ಕೇಳ್ಕೊಳ್ತಿದ್ದೀನಿ. ಅದಕ್ಕೆ ನನ್ನ ಕಡೆಯಿಂದ ನಾನು ಯಾವುದೇ ಒಂದು ಪ್ರತಿ ಸಭೆ ಕರೆದಾಗಲೂ ಒಂದು ಮಾತು ಹೇಳ್ತೀನಿ, ನನ್ನ election M L A election ಯಾವ ರೀತಿ ಮಾಡೋದು ಅದೇ ರೀತಿ ಒಂದು ಸಣ್ಣ ಸಂಘ ಸಂಸ್ಥೆಗಳಿರಲಿ, ಯಾವುದೇ ಚುನಾವಣೆ ಇರಲಿ, ಪ್ರತಿಯೊಂದು ಚುನಾವಣೆಗೂ ನಾನು ನಿಲ್ತೀನಿ ಅಂತ ಮಾತು ಕೊಡ್ತಿದ್ದೆ. ಕೊಟ್ಟ ಮಾತು ನಂತರ ಇವತ್ತು ನಾನು ನಿಲ್ತಾ ಇದ್ದೀನಿ. ನಾನು ಕೂಡ ಇದ್ರ ಜೊತೆ ನಿಂತು ಏನು ತಾವೆಲ್ಲ ಗೆಲ್ಲಬೇಕು ಅದಕ್ಕೆ ಶ್ರಮ ಪಡ್ತೀನಿ. ನೀವುಗಳು ಕೂಡ ಪ್ರತಿಯೊಂದು ಗ್ರಾಮದಲ್ಲಿ ಎಲ್ಲ ಹಿರಿಯ ಮುಖಂಡರುಗಳು ಇವತ್ತು ನಿಮ್ಮೂರಲ್ಲಿ ಡೈರಿ ಗೆದ್ರೆ ನೀವು ಗೆದ್ದಂಗೆ, ನೀವು ಅಲ್ಲಿ ಸೋತಿದ್ದೀರಾ ಅಂತಂದ್ರೆ ನಿಮ್ಮ ಸೋಲು ಅಂತಾನೆ ಖಂಡಿತ ನೀವು ಭಾವಿಸಿ, ಏನೇ ನಮ್ಮ ನಮ್ಮಲ್ಲಿ ಏನೇ ಕಷ್ಟ ಜಗಳಗಳಿದ್ದರೂ ಕೂಡ ಒಂದಾಗಿ ನಾವು ಇವತ್ತು ಡೈರಿಗಳು ಗೆಲ್ಲೋದ್ರ ಮುಖಾಂತರ ನಮ್ಮ ಕಾಂಗ್ರೆಸ್ ಪಕ್ಷನ ಮತ್ತಷ್ಟು ಬಲಪಡಿಸಬೇಕು ಅಂತ ತಮ್ಮೆಲ್ಲ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.